ಹರೇ ಶ್ರೀನಿವಾಸ, ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ಇವತ್ತು ಏಕಾದಶಿ ಇದೆ, ಹಾಗಾಗಿ ಅಡುಗೆ ತಿಂಡಿ ಕೆಲಸ ಏನೂ ಇರೋದಿಲ್ಲ. ಇನ್ನು ಸ್ವಲ್ಪ ಎಕ್ಸ್ಟ್ರಾ ಟೈಮ್ ನಾವು ದೇವ್ರ ಮನೆಯಲ್ಲಿ ಆರಾಮಾಗಿ ಕಳೀಬೋದು. ಹಾಗಾಗಿ ಇವತ್ತು ರಂಗೋಲಿಗಳನ್ನೆಲ್ಲ ಹಾಕ್ಕೊತಾ ಇದ್ದೀನಿ. ಏಕಾದಶಿ ದಿವಸ ನೀಟಾಗಿ ಕಟ್ಟೆ ಎಲ್ಲ ಸಾರಿಸ್ಕೊಂಡು ಗೌರಿ ಪೆಟ್ಟಿಗೆ ಎಲ್ಲ ತೊಳೆದಿಟ್ಕೊತೀನಿ, ಮತ್ತು ಎಕ್ಸ್ಟ್ರಾ ರಂಗೋಲಿಗಳನ್ನು ಹಾಕ್ಕೊತೀನಿ ಅವತ್ತು ಏಕಾದಶಿ ಇರೋದಕ್ಕೆ. ನಾರಾಯಣ ಹೃದಯ ಮತ್ತು ಲಕ್ಷ್ಮೀ ಹೃದಯ ಹಾಕ್ತಾಯಿದ್ದೀನಿ. ಹಾಗೇ ಹಾಕ್ತಾ ಹಾಕ್ತಾ ನಾರಾಯಣ ವರ್ಮ ಮತ್ತು ಲಕ್ಷ್ಮೀ ಹೃದಯವನ್ನು ಹೇಳ್ಕೊಂಡ್ಬಿಡ್ತೀನಿ. ಇನ್ನೂ ಎಕ್ಸ್ಟ್ರಾ ಏನಾದರೂ ರಂಗೋಲಿಗಳಿದ್ದರೆ ಏಕಾದಶಿ ದಿವಸ ಹಾಕ್ಕೊತೀನಿ. ದ್ವಾದಶಿ ದಿವಸ ಈ ರಂಗೋಲಿಗಳನ್ನು ನಾನು ತೆಗೆಯೋದಕ್ಕೆ ಹೋಗೋದಿಲ್ಲ, ನಿಮಗೆ ಆಲ್ರೆಡಿ ಹೇಳಿದ್ದೀನಿ ನಾನು ಒಂದೆರಡು ಮೂರು ಸಲ. ದ್ವಾದಶಿ ಏನು ಮಾಡ್ತೀನಪ್ಪ ಅಂದರೆ, ಏಕಾದಶಿ ದಿವಸ ರಂಗೋಲಿಗಳನ್ನು ಹಾಕ್ಕೊಂಡು ಅರಿಶಿನ ಕುಂಕುಮ ಅಷ್ಟೇ ಏರ್ಸಿರ್ತೀನಿ. ಮಂತ್ರಾಕ್ಷತೆ ಕಾಳನ್ನು ಏಕಾದಶಿ ದಿವಸ ದೇವ್ರಿಗೂ ಹಾಕಬಾರ್ದು ಮತ್ತು ರಂಗೋಲಿಗೂ ಸಹ ಹಾಕಬಾರ್ದು. ಹಾಗಾಗಿ ದ್ವಾದಶಿ ದಿವಸ ಇದೇ ರಂಗೋಲಿಗೇ ನಾನು ಮತ್ತೆ ಅರಿಶಿನ ಕುಂಕುಮ ಏರಿಸ್ಬಿಟ್ಟು ಮಂತ್ರಾಕ್ಷತೆ ಕಾಳನ್ನು ಏರಿಸಿ ನಮಸ್ಕಾರ ಮಾಡ್ಕೊತೀನಿ ಅಷ್ಟೇ. ಇನ್ನು ಏಕಾದಶಿ ದಿವಸ ಎಕ್ಸ್ಟ್ರಾ ಕೆಲಸಗಳನ್ನು ಮಾಡ್ಕೊಳ್ಳೋದಕ್ಕೆ ನಮಗೆ ಸಮಯ ಸಿಗುತ್ತೆ ಸ್ನೇಹಿತರೆ. ದೇವರ ಉಪಕರಣೆಗಳನ್ನು ತೊಳ್ಕೊಳ್ಳೋದು ಮತ್ತು ದೇವರ ವಸ್ತ್ರಗಳನ್ನು ಒಗೆದಿಟ್ಕೊಳ್ಳೋದು, ಇದೆಲ್ಲ ಕೆಲಸವನ್ನು ನಾವು ಆರಾಮಾಗಿ ಮಾಡ್ಕೋಬೋದು. ಈ ಅಡುಗೆ ತಿಂಡಿ ಕೆಲಸ ಇತ್ತು ಅಂತಂದರೆ ನಮಗೆ ಬೇರೆ ಏನೂ ಕೆಲಸ ಮಾಡ್ಕೊಳ್ಳೋದಕ್ಕೆ ಸಮಯನೇ ಸಿಗೋದಿಲ್ಲ. ಮತ್ತು ಮನೆ ಕ್ಲೀನಿಂಗ್ ಏನಾದರೂ ಇದ್ದರೆ ಮಾಡ್ಕೋಬೋದು. ಹಬ್ಬ ಬೇರೆ ಬರ್ತಾ ಇದೆ ಅಲ್ವಾ, ಹಾಗಾಗಿ ಇಲ್ಲಿ ನೋಡಿರಿ ಸ್ನೇಹಿತರೆ, ಲಕ್ಷ್ಮೀ ಹೃದಯ ನಾರಾಯಣ ಹೃದಯ ರಂಗೋಲಿ ಆಯಿತು. ಶ್ರೀಗುಡ್ಡ ರಂಗೋಲಿ ಹಾಕ್ಕೊಂಡೆ. ಈಗ ಜೇಡರ ಬಲೆ ರಂಗೋಲಿ ಅಂತ ಕರಿತೀವಿ. ಹೇಳ್ಕೊಟ್ಟಿದ್ದೀನಿ ಆಲ್ರೆಡಿ ನಾನು, ಒಬ್ರು ಯಾರೋ ಕೇಳಿದರು. ಈ ಥರ ಜೇಡರ ಬಲೆ ರಂಗೋಲಿಯನ್ನು ಹಾಕ್ಕೊಳ್ಳೋದ್ರಿಂದ ಎಷ್ಟೇ ಕಷ್ಟಗಳಿದ್ದರೂ ಪರಿಹಾರ ಆಗುತ್ತೆ. ಜೇಡ ಏನು ಮಾಡುತ್ತೆ, ತನ್ನ ಸುತ್ತ ತಾನೇ ಎಂಜಲಿಂದ ಬಲೆಯನ್ನು ಹೆಣ್ಕೊಂಡು ಮಧ್ಯದಲ್ಲಿ ಸಿಲ್ಕೊಂಡು ಸತ್ತು ಹೋಗುತ್ತೆ. ಹಾಗಾಗಿ ಅಂತಹ ಏನಾದರೂ ಕಷ್ಟಗಳಿದ್ದರೆ, ನಮಗೆ ಪಾರ ಆಗಲಿಕ್ಕೆ ಆಗ್ತಾ ಇಲ್ಲ ಅನ್ನೋ ಕಷ್ಟಗಳಿದ್ದರೆ ಈ ರಂಗೋಲಿಯನ್ನು ಹಾಕೋದ್ರಿಂದ ಎಷ್ಟೇ ಕಷ್ಟ ಇದ್ರೂ ಪರಿಹಾರ ಆಗುತ್ತೆ. ನಾನು ದಿನನಿತ್ಯ ಹಾಕ್ತಾಯಿದ್ರೂ ಆವಾಗವಾಗ ಹಾಕ್ತಾ ಇರ್ತೀನಿ. ನೋಡಿರಿ, ಇವತ್ತು ಏಕಾದಶಿ ಅಲ್ವಾ, ಹಾಗಾಗಿ ಹಾಕಿದೆ. ಹೀಗೆ ಕೆಲವೊಂದು ರಂಗೋಲಿಗಳನ್ನು ನನಗೆ ಎಷ್ಟು ಸ್ಥಳ ಇದೆಯೋ ಅಷ್ಟರಲ್ಲೇ ಹಾಕೋದಕ್ಕೆ ಪ್ರಯತ್ನ ಮಾಡ್ತೀನಿ. ಯಾವುದು ಇಂಪಾರ್ಟೆಂಟ್ ಇದೆಯೋ ಅದನ್ನು ಹಾಕ್ಕೊತೀನಿ. ನೋಡಿರಿ, ಈಗ ರಂಗೋಲಿ ಎಲ್ಲ ಮುಗೀತು. ಅರಿಶಿನ ಕುಂಕುಮ ಏರಿಸ್ಬಿಟ್ಟು ತುಳಸಿ ಪೂಜೆ ಮಾಡಿಬಿಟ್ಟು ಒಂದು ಸಲ ಮಾತ್ರ ತುಳಸಿ ತೀರ್ಥವನ್ನು ತೊಗೊಂಡು ಈಗ ಮುಂದಿನ ಕೆಲಸಕ್ಕೆ ಹೋಗೋಣ. ಇವತ್ತು ನಾನು ಧಾವಳಿಯನ್ನು ಒಗಿತಾ ಇದ್ದೀನಿ ಸ್ನೇಹಿತರೆ. ಧಾವಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಧಾವಳಿ ಇದು ಉಣ್ಣೆಯಿಂದ ಮಾಡಿರ್ತಾರೆ, ಉಣ್ಣೆ ಬಟ್ಟೆ ಇದು. ಹಾಗಾಗಿ ಮಡಿಗೆ ಬರುತ್ತೆ ಧಾವಳಿ. ಧಾವಳಿಯನ್ನು ಒಗಿಬೇಕು ಅಂತಂದರೆ ಏಕಾದಶಿ ದಿವಸನೇ ಒಗಿಬೇಕು, ಬೇರೆ ದಿವಸ ಒಗೆಯೋದಕ್ಕೆ ಬರೋದಿಲ್ಲ. ಯಾಕಂದರೆ ಉಪವಾಸ ಇರ್ತೀವಲ್ವ, ಹಾಗಾಗಿ ನಾನು ಬೆಳಗ್ಗೆನೇ ಒಗಿತಾ ಇದ್ದೀನಿ.
ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಆದಮೇಲೆ ನಾನು ಫಸ್ಟು ಧಾವಳಿ ಒಗೆದು ಒಣಗಾಕ್ಬಿಡ್ತೀನಿ. ತುಂಬ ದಿನದಿಂದ ಒಗಿಬೇಕು ಅಂತ ಅಂದ್ಕೊತಾ ಇದ್ದೆ ಸ್ನೇಹಿತರೆ, ಏಕಾದಶಿನೇ ಒಗಿಬೇಕು ಅಂತ ಹೇಳಿದರು. ಅದಕ್ಕೋಸ್ಕರ ಇವತ್ತು ನೀಟಾಗಿ ಒಗ್ದಿಡೋಣ ಅಂತ. ನೋಡಿರಿ, ಬೋರ್ವೆಲ್ ನೀರೇ ತೊಗೊಂಡು ನಾನು ಒಗಿತಾ ಇದ್ದೀನಿ ಧಾವಳಿಯನ್ನು. ಅವಾಗವಾಗ ಉಟ್ಕೊಂಡಿರ್ತಾರೆ ನಮ್ಮ ಮನೆಯವರು, ಹಾಗಾಗಿ ಸ್ವಲ್ಪ ಗಲೀಜಾಗಿತ್ತು, ಸ್ವಲ್ಪ ಸೋಪ್ ಹಾಕಿಬಿಟ್ಟು ನೀಟಾಗಿ ಒಗ್ದಿಡೋಣ ಅಂತ. ಸ್ನೇಹಿತರೆ, ನಾವು ಯಾವುದೇ ಬಟ್ಟೆಯನ್ನು ಉಟ್ಕೊಂಡ್ರು ಅಥವಾ ಮಡಿಗಳನ್ನು ಉಟ್ಕೊಂಡ್ರು, ಮಡಿ ಉಟ್ಕೊಂಡು ಪೂಜೆ ಮಾಡ್ಕೋಬೋದು, ಆದರೆ ಹಾಗೆ ಉಟ್ಕೊಳ್ಳೋದು ಬರಲ್ಲ. ಮಡಿ ಒದ್ದೆಯಿಂದ ನೆನೆಸಿ ಒಣಗಿ ಹಾಕಿದ್ರೇ ನಾವು ಮಡಿಯಿಂದ ಉಟ್ಕೊಂಡು ಪೂಜೆ ಮಾಡೋದಕ್ಕೆ ಬರುತ್ತೆ, ಯಾವುದೇ ಬಟ್ಟೆ ಆಗಲಿ. ಆದರೆ ಉಣ್ಣೆ ಬಟ್ಟೆ ಅಂದರೆ ಈ ಧಾವಳಿ ಏನಿದೆಯಲ್ಲ, ಇದು ಗಾಳಿಗೆ ಒಣಗ್ಕೊಂಡ್ರೇ ಮಡಿ ಅಂತ ಹೇಳ್ತಾರೆ. ಈಗ ನಾವು ಉಟ್ಕೊಂಡು ಮತ್ತೆ ಬಿಚ್ಚಿಬಿಟ್ಟು ಮತ್ತೆ ಗಾಳಿಗೆ ಹಾಕಿದ್ರೆ ಅದು ಮತ್ತೆ ಮಡಿ ಆಗಿಬಿಡುತ್ತೆ. ಆದರೆ ಬೇರೆ ಬಟ್ಟೆ ಆ ಥರ ಅಲ್ಲ ಸ್ನೇಹಿತರೆ, ಅದನ್ನು ಮತ್ತೆ ನೆನೆಸಿ ಒಗೆದು ಒಣಗಿ ಹಾಕಿದ್ರೇ ಮಡಿಗೆ ಬರೋದು. ಹಾಗಾಗಿ ಅಷ್ಟು ಒಂದು ಮಹತ್ವ ಧಾವಳಿಗಿದೆ. ಈಗ ನಾನು ಒಗಿತಾ ಇದ್ದೀನಲ್ವ, ಈ ಥರ ಒಗೆದು ಹಿಂಡಿ ಒಣಗಿ ಹಾಕಿ ಅದು ಒಣಗಿ ಗಾಳಿಗೇನು ಒಣಗುತ್ತಲ್ಲ ಅದು ಮಡಿ ಆಗಿಬಿಡುತ್ತೆ, ಮಡಿಗೆ ಬರುತ್ತೆ. ಹಾಗಾಗಿ ಧಾವಳಿಗೆ ಅಷ್ಟು ಮಹತ್ವ ಇದೆ, ಅಷ್ಟು ಇಂಪಾರ್ಟೆಂಟ್ ಇದೆ. ನಾವು ಯಾವಾಗಾದರೂ ಮಡಿಗೆ ಮಡಿ ಬಟ್ಟೆ ಇರೋದಿಲ್ಲ ಅಂತಂದರೆ ಧಾವಳಿಯನ್ನು ಉಟ್ಕೊಂಡು ಅಡುಗೆಯನ್ನು ಮಾಡ್ಬೋದು, ಧಾವಳಿ ಉಟ್ಕೊಂಡು ಪೂಜೆಯನ್ನು ಮಾಡ್ಕೋಬೋದು. ಹೆಣ್ಮಕ್ಳು ಉಟ್ಕೊತಾರ ಅಂತ ಕೇಳ್ಬೋದು ನೀವು. ಒಂದು ಕಡೆ ನಾನು ನೋಡಿದ್ದೆ, ಒಬ್ಬರು ಆಚಾರ ತಾಯಿ ಅವರು ಉಟ್ಕೊಂಡು ಅಡುಗೆಯನ್ನು ಮಾಡ್ತಾಯಿದ್ರು ಮಡಿಯಿಂದ. ಅಷ್ಟು ನೋಡಿದ್ದಷ್ಟೇ, ನಾನು ಕೇಳಿಲ್ಲ ಅದ್ರ ಬಗ್ಗೆ, ಅವ್ರನ್ನ ಉಟ್ಕೋಬೋದಾ ಅಂತ ಏನೂ ಕೇಳಿಲ್ಲ. ಅವ್ರು ಉಟ್ಕೊಂಡು ಅಡುಗೆ ಮಾಡ್ತಾಯಿದ್ದಾರೆ ಅಂತಂದರೆ ಮೋಸ್ಟ್ಲಿ ಉಟ್ಕೋಬೋದು ಅಂತ ನನಗೆ ಗೊತ್ತಿದೆ, ಅಷ್ಟೇ ಗೊತ್ತಿದೆ ಸ್ನೇಹಿತರೆ ನನಗೆ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ದಯವಿಟ್ಟು ತಿಳಿಸ್ರಿ. ನಾನು ಯಾವತ್ತೂ ಧಾವಳಿ ಉಟ್ಕೊಂಡಿಲ್ಲ, ಇದು ನಮ್ಮನೆಯವರೇ ಉಟ್ಕೊಂಡು ಪೂಜೆ ಅದು ಮಾಡೋದಕ್ಕೆ ಬಳಸ್ತಾರೆ. ಈಗ ನೋಡಿರಿ, ಒಗೆದು ನೀಟಾಗಿ ಹಿಂಡಿ ಒಣಗಿ ಹಾಕಿದ್ದೀನಿ. ಇದು ದೇವ್ರ ಮನೆಯಲ್ಲಿ ಎರಡು ತಂತಿ ಕಟ್ಟಿದ್ದೀವಿ ನಾವು ಮೇಲ್ಗಡೆ, ಮಡಿಗೆ ಒಣಗಿ ಹಾಕೋದಕ್ಕೆ ಇರುತ್ತೆ, ಧಾವಳಿ ಹಾಕ್ಕೊಳ್ಳೋದಕ್ಕೆ ಅಥವಾ ಏನಾದರೂ ಮಡಿ ಬಟ್ಟೆ ಸಣ್ಣದಾಗಿ ಒಣಗಿ ಹಾಕ್ಕೊಳ್ಳೋಕ್ಕೆ ಅಂತ ಮಾಡಿದ್ದೀವಿ. ಈಗ ಧಾವಳಿ ಎಲ್ಲ ಒಗೆದು ಒಣಗಿ ಹಾಕಿ ಬಂದಾಯಿತು. ಈಗ ದೇವ್ರ ವಸ್ತ್ರಗಳನ್ನು ಒಗೆದ್ಬಿಡ್ತೀನಿ ಫಸ್ಟು. ದೇವ್ರ ವಸ್ತ್ರಗಳು ಆಗಾಗ ಹಿಂಡಾಕಬೇಕು ಸ್ನೇಹಿತರೆ, ತುಂಬ ಗಲೀಜಾಗುತ್ತೆ ಮತ್ತು ಎಣ್ಣೆ ಪಣ್ಣೆ ಎಲ್ಲ ಬಿದ್ದಿರುತ್ತೆ. ಹಾಗಾಗಿ ಫಸ್ಟು ನಾನು ದೇವ್ರ ವಸ್ತ್ರವನ್ನು ಒಗಿತಾ ಇದ್ದೀನಿ. ಅಂದರೆ ದೇವ್ರು ಒರೆಸುವಂತಹ ವಸ್ತ್ರ. ನಾನಿಲ್ಲಿ ಎಷ್ಟು ಬಟ್ಟೆ ಇಟ್ಕೊಂಡಿದ್ದೀನಿ ನಿಮ್ಗೆ ಕಾಣಿಸ್ತಾ ಇರ್ಬೋದು. ಒಂದು ದೇವ್ರ ವಸ್ತ್ರ ಈಗ ಒಗಿತಾ ಇರೋದು, ಇದನ್ನು ದೇವ್ರು ಒರೆಸೋದಕ್ಕೆ ಮಾತ್ರ ಬಳಸೋದು, ಇದು ಕಟ್ಟೆ ಒರೆಸೋದಕ್ಕೆ ಇನ್ಯಾವುದಕ್ಕೂ ಬಳಸೋದಿಲ್ಲ ಇದನ್ನು. ಹಾಗಾಗಿ ಫಸ್ಟ್ ಇದನ್ನು ಒಗೆದು ತೆಗೆದಿಟ್ಬಿಡ್ತೀನಿ. ಆಮೇಲೆ ನೆಕ್ಸ್ಟು ಒಗೆಯೋದನ್ನು ತೋರಿಸ್ತೀನಿ ನಿಮಗೆ. ಅದು ಕಟ್ಟೆ ಒರೆಸೋ ಬಟ್ಟೆ, ಅಂದರೆ ದೇವ್ರ ಕಟ್ಟೆ ಒರೆಸ್ತಾ ಇರ್ತೀವಲ್ವ ನಾವು ರಂಗೋಲಿ ಎಲ್ಲ ತೆಕ್ಕೊಂಡ್ಮೇಲೆ. ಇದು ಸ್ನೇಹಿತರೆ, ಇದು ಮಾತ್ರ ಕಟ್ಟೆ ಒರೆಸೋದು, ದೇವ್ರ ಕಟ್ಟೆಯನ್ನು ಸಾರಿಸ್ಕೊಂಡು ನೀಟಾಗಿ ಒರೆಸ್ಕೊತೀವಲ್ವ, ಈ ಬಟ್ಟೆಯನ್ನು ಬಳಸ್ತೀನಿ ದೇವ್ರ ಕಟ್ಟೆಯನ್ನು ಒರೆಸೋದಕ್ಕೆ.
ಹಾಗಾಗಿ ಇದನ್ನು ಸಹ ಸ್ವಲ್ಪ ಗಲೀಜಾಗಿತ್ತು. ಏಕಾದಶಿ ದಿವಸ ಇಂಥ ಕೆಲಸಗಳನ್ನು ಆರಾಮಾಗಿ ಮಾಡ್ಕೋಬೋದು. ಇದೆಲ್ಲ ಬೆಳಗ್ಗೆನೇ ಮಾಡಿಕೊಂಡೆ ಸ್ನೇಹಿತರೆ ನಾನು. ದೇವ್ರ ಹತ್ರ ಎಲ್ಲ ಮುಗಿಸ್ಕೊಂಡು ಬಂದು ಫಸ್ಟು ಧಾವಳಿ ಎಲ್ಲ ಒಗೆದು ಹಾಕಿಬಿಟ್ಟು ಇದನ್ನೆಲ್ಲ ಒಗ್ಕೊಂಡು ಆಮೇಲೆ ಉಪಕರಣಿನೂ ತೊಳೆಯೋಣ ಅಂತ ಇಟ್ಕೊಂಡಿದ್ದೀನಿ. ನಿಮಗೆ ಕಾಣಿಸ್ತಾ ಇರ್ಬೋದು, ಕೆಲವೊಂದು ತುಂಬ ಕಪ್ಪಾಗಿದೆ. ಈ ಹಿತ್ತಾಳೆ ಬೆಳ್ಳಿ ಅಷ್ಟು ಬೇಗ ಕಪ್ಪಾಗೋದಿಲ್ಲ, ತಾಮ್ರದ್ದೇನಿದೆಯಲ್ಲ ತುಂಬ ಬೇಗನೆ ಕಪ್ಪಾಗುತ್ತೆ. ಹಾಗಾಗಿ ಯಾಕೆ ಅಂದರೆ ಅದು ಸ್ವಲ್ಪ ತಿಕ್ಕಿ ತೊಳಿಬೇಕು ತಾಮ್ರದ ಐಟಮ್ಸ್ ಎಲ್ಲ. ಈಗ ನಾನು ಒಗಿತಾ ಇರೋದು ಇದು ಪಾತ್ರೆಗಳನ್ನು ಒರೆಸೋದು, ಅಂದರೆ ಉಪಕರಣೆ ಒರೆಸೋದು. ಹಾಗಾಗಿ ಇದು ಬೇರೆ ಸಪ್ರೇಟಾಗಿ ಇಟ್ಕೊಂಡಿರ್ತೀನಿ ನಾನು. ಈಗ ಪಾತ್ರೆ ದೇವ್ರ ಪಾತ್ರೆಗಳನ್ನೆಲ್ಲ ತೊಳ್ಕೊತೀವಲ್ವ, ಅದನ್ನು ಒರೆಸೋದಕ್ಕೆ ಅಂತ ಅದನ್ನು ಇಟ್ಕೊಂಡಿದ್ದೀನಿ ಒಂದು ಎಕ್ಸ್ಟ್ರಾ ಬಟ್ಟೆ. ನಾವು ಮೈ ಒರೆಸ್ಕೊಳ್ಳೋ ಬಟ್ಟೆಗಳಿಂದ ದೇವ್ರ ಪಾತ್ರೆಗಳನ್ನು ಅಂದರೆ ಉಪಕರಣೆಗಳನ್ನು ಒರೆಸ್ಬಾರ್ದು. ಹಾಗಾಗಿ ಸಪ್ರೇಟಾಗಿ ಒಂದು ಬಟ್ಟೆಯನ್ನು ಇಟ್ಕೊಂಡಿರಬೇಕು. ಈಗ ಉಪಕರಣಗಳನ್ನೆಲ್ಲ ತೊಳೀತಾ ಇದ್ದೀನಿ ಸ್ನೇಹಿತರೆ. ದೀಪದ್ದು ಮತ್ತು ಸಂಧ್ಯಾ ವಂದನೆ ಮಾಡೋದು, ಕೆಲವೊಂದು ತಾಮ್ರದ ತಂಬಿಗೆಗಳು ನಾವು ತುಳಸಿ ಪೂಜೆಗೆಲ್ಲ ಬಳಸ್ತೀವಲ್ವ, ಹಾಗಾಗಿ ಅದನ್ನೆಲ್ಲ ಸ್ವಲ್ಪ ಏಕಾದಶಿ ದಿವಸ ಆದರೆ ತೊಳೆದು ಇಟ್ಕೊಂಡು ಒರೆಸ್ಕೊಂಡು ಇಟ್ಕೋಬೋದು ಆರಾಮಾಗಿ. ಹೀಗೆ ಕೆಲಸ ಮಾಡ್ತಾ ಮಾಡ್ತಾ ದೇವರ ಸ್ತೋತ್ರಗಳನ್ನು ಹೇಳ್ಕೊಳ್ಳೋದು, ಎಕ್ಸ್ಟ್ರಾ ನಾವು ಏನಾದರೂ ಅವತ್ತಿನ ದಿವಸ ಪಾರಾಯಣ ಮಾಡ್ಕೋಬೋದು, ದೇವರ ನಾಮಗಳನ್ನು ಹೇಳ್ಕೊಳ್ಳೋದು, ಹೇಳ್ಕೊತ ಉಪಕರಣೆಯನ್ನು ತೊಳಿಬೇಕು. ಆಮೇಲೆ ದೇವರ ಉಪಕರಣಗಳನ್ನು ತೊಳೆಯುವಾಗ ಕಂಚು ಕನಕದ ಪಾತ್ರೆ, ಮಿಂಚು ಸುವರ್ಣದ ಪಾತ್ರೆ, ಸಂಕರ್ಷಣ ನಿನ್ನ ಸ್ನಾನದ ಪಾತ್ರೆಯನ್ನು ತೊಳೆದು ಇಡುತ್ತಿರುವೆ ಅಂತ ಹೇಳ್ತಾ ನಾವು ಉಪಕರಣೆಗಳನ್ನು ತೊಳಿಬೇಕು ಅಂತ ಹೇಳ್ತಾರೆ. ದೇವರ ಉಪಕರಣೆಗಳನ್ನು ತೊಳೆಯುವಾಗ ಯಾವತ್ತೂ ಬೇಜಾರು ಮಾಡ್ಕೋಬಾರ್ದು. ದೇವ್ರ ಅಂತನಂತೆ, ನನ್ನ ಉಪಕರಣೆಗಳನ್ನು ನೀನು ತೊಳೆದಿದೀಯಾ, ನಿನ್ನ ಉಪಕಾರವನ್ನು ನಾನು ಹೇಗೆ ತೀರಿಸಲಿ ಅಂತ ಅಂತಾನಂತೆ. ಹಾಗಾಗಿ ಅಷ್ಟು ಒಂದು ಮಹತ್ವ ದೇವರ ಉಪಕರಣೆ ತೊಳೆಯೋದ್ರಲ್ಲಿದೆ. ಎಲ್ಲಾದರೂ ದೇವಸ್ಥಾನಗಳಲ್ಲಿ ಕ್ಷೇತ್ರಗಳಿಗೆ ಹೋದಾಗ ನಾವು ಕೇಳಿ ಇಸ್ಕೊಂಡು ಉಪಕರಣೆಗಳನ್ನು ತೊಳಿಬೇಕು ಅಂತ ಹೇಳ್ತಾರೆ. ತುಂಬ ಪುಣ್ಯ ಸ್ನೇಹಿತರೆ, ತುಂಬ ಪುಣ್ಯ ಬರುತ್ತೆ ಅದರಿಂದ ನಮಗೆ. ಹಾಗಾಗಿ ಏಕಾದಶಿ ದಿವಸ ಇಂಥ ಕೆಲಸಗಳನ್ನು ನಾವು ಮಾಡ್ಕೋಬೇಕು, ಕಂಪಲ್ಸರಿ ಮಾಡಬೇಕು ಅಂತ ಹೇಳ್ತೀನಿ. ದೇವರ ಉಪಕರಣೆ ತೊಳೆಯೋದು, ದೇವ್ರು ತೊಳೆಯೋದು, ಈ ಥರ ನೋಡಿರಿ ಎಲ್ಲನೂ ನೀಟಾಗಿ ಒರೆಸಿ ಇಟ್ಕೊಳ್ತಾ ಇದ್ದೀನಿ. ಸ್ವಲ್ಪ ಹೊತ್ತು ಒರೆಸಿಲ್ಲ ಅಂದರೆ ಅದು ಮತ್ತು ಕಲೆ ಕಲೆ ಆದಂಗೆ ಅನಿಸುತ್ತೆ. ನೋಡಿರಿ ಎಷ್ಟು ಪಳಪಳ ಅಂತ ಹೊಳೀತಾ ಇದೆ. ಇವತ್ತಿನ ಏಕಾದಶಿ ಕೆಲಸ ಮುಖ್ಯವಾಗಿ ದೇವರ ಸಾಮಾನು ತೊಳೆಯೋದು, ದೇವರ ವಸ್ತ್ರಗಳನ್ನೆಲ್ಲ ಒಗೆದು ಹಾಕೋದು ನೀಟಾಗಿ, ಇದೆಲ್ಲ ಕೆಲಸ ಇರುತ್ತೆ ಸ್ನೇಹಿತರೆ. ಇವತ್ತು ಎಕ್ಸ್ಟ್ರಾ ಕೆಲಸ ಅಂದರೆ ಧಾವಳಿ ಒಗೆದು ಹಾಕಿದ್ದು. ಈ ವಿಡಿಯೋ ನಿಮಗೆಲ್ಲ ತುಂಬ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗೋಣ ಸ್ನೇಹಿತರೆ. ಹರೇ ಶ್ರೀನಿವಾಸ.